ನಮ್ಮ ರಾಷ್ಟ್ರೀಯ ನಾಯಕರು ಹಾಗೂ ರಾಜ್ಯ ನಾಯಕರಿಗೂ ವಂದಿಸುತ್ತಾ, ಅದಕ್ಕಿಂತ ಮುಖ್ಯವಾಗಿ ಇವತ್ತು ಶ್ರೀರಾಮನವಮಿ, ಶ್ರೀರಾಮನವಮಿ ಹಬ್ಬದ ದಿವಸ ಕೂಡ ಇಷ್ಟೊಂದು ಜನ ಆ ಒಂದು ಪದ್ಧತಿ ಬಿಟ್ಟು ಬಂದಿದ್ದೀರಾ ಅಂತಂದ್ರೆ ನಿಜವಾದ ಹೋರಾಟಗಾರರು ಯಾರು ಇಲ್ಲ, ನೀವೇ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ ಸ್ನೇಹಿತರೆ. ಹೋರಾಟದ ವಿಷಯದಲ್ಲಿ ಈಗ ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆ, ಅದಕ್ಕೆ ಸಂಬಂಧಪಟ್ಟ ನಮ್ಮ ಎನ್ ಎ ಸಿ ನಾಯಕರು, ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ. ಆದರೆ ಪೆನ್ಷನ್ ಯಾವಾಗ ಬರುತ್ತೆ ಸ್ವಾಮಿ ಅಂತ ಮೇಲೆ ನೋಡ್ತಾ ಇದ್ವಿ ಪ್ರತಿ ತಿಂಗಳಲ್ಲೂ. ಈಗ ಎಪ್ಪತ್ತ ಏಳು ಎಂಬತ್ತ ಏಳನೇ ಮಾಸಿಕ ಸಭೆ ಅಂದ್ರೆ ಸುಮಾರು ಎಂಟನೇ ವರ್ಷ ಇದು, ಎಂಟನೇ ವರ್ಷ. ಆಮೇಲೆ ಸುಪ್ರೀಂ ಕೋರ್ಟ್ ಅಲ್ಲಿ ಸುಪ್ರೀಂ ಕೋರ್ಟ್ ಅಲ್ಲಿ ಕೂಡ ಕೇಸ್ ಹಾಕಿ ಆರು ಏಳು ವರ್ಷ ಆಯ್ತು, ಹತ್ತು ವರ್ಷ ಆಯ್ತು, ಹತ್ತು ವರ್ಷ ಸಮಯ, ಹತ್ತು ವರ್ಷದಿಂದ ಸುಪ್ರೀಂ ಕೋರ್ಟ್ಗೆ ಅರ್ಧಾಡ್ತಾ ಇದ್ದಾರೆ ನಮ್ಮ ನಾಯಕರು.
ಹತ್ತು ವರ್ಷ ಆಯ್ತು, ಹತ್ತು ವರ್ಷ.
ಇನ್ನೊಂದು ವಿಷಯದಲ್ಲಿ ಹೇಳ್ಬೇಕಂತಂದ್ರೆ ನಮಗಿಂತ ಹೆಚ್ಚಿನ ವಯಸ್ಸಿನವರು, ಯಾವುದೇ ತೊಂದರೆ ಇಲ್ದಿರ ಆರಾಮಾಗಿ ಮನೆಯಲ್ಲಿ ಇರ್ತಕ್ಕಂಥವ್ರು, ಜೀವನ ನಡೆಸ್ತಕ್ಕಂಥವ್ರು, ಆ ಒಂದು ಸೌಲಭ್ಯ ಇದ್ದರೂ ಕೂಡ ನಮ್ಮ ಕಮಾಂಡರ್ ಅಶೋಕ ರಾವತ್ ಅವರು, ಅವರ ಟೀಮ್ ಏನಿದೆ ಇವತ್ತು ರಾತ್ರಿ ಆಗಲು ಅಲ್ಲಿ ಡೆಲ್ಲಿಯಲ್ಲಿ ಕೆಲಸ ಮಾಡ್ತಾ ಇದೆ. ನಾವು ಅಂದ್ಕೋಬಹುದು, ಏನಪ್ಪಾ ಏಳು ವರ್ಷ ಎಂಟು ವರ್ಷ ಹತ್ತು ವರ್ಷ ಆಯ್ತು ಏನೂ ಆಗ್ತಾ ಇಲ್ಲ, ಡೇಟ್ ಕೊಡ್ತಾ ಇದ್ದಾರೆ ಡೇಟ್ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಆದ್ರೆ ಸೆಂಟ್ರಲ್ ಗವರ್ಮೆಂಟ್ ಅನ್ನ ಬಗ್ಸಕ್ಕೆ ಅಷ್ಟು ಈಸಿ ಆಗಾಗಲ್ಲ. ನಮಗೆ ನಮ್ಮ ನಾಯಕರು ಹೇಳ್ದಂಗೆ ಬ್ಯಾಕಪ್ ಸಪೋರ್ಟ್ ಜನ ಸಾಲದು. ಈಗ ನಮ್ಮ ರಾಜ್ಯದಲ್ಲಿ ಸುಮಾರು ಆರೂವರೆ ಆರು ಆರೂವರೆ ಲಕ್ಷ ಮೇಲಿದ್ದಾರೆ retired employees. E P S ninety five ಸಂಬಂಧಿಸಿದ ಅದಕ್ಕೆ ಏನಿದೆ ಎಲಿಜಿಬಿಲಿಟಿ ಇರೋರು. ಆದ್ರೆ ಎಷ್ಟು ಜನ ಬರ್ತಾ ಇದ್ದಾರೆ? ಒಂದೇ ಒಂದು ಮಾತು ಕೇಳ್ತೀನಿ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಇಲ್ಲಿ ನಮ್ಮ ಸಾರಿಗೆ ಸಂಸ್ಥೆಯ ನಿವೃತ್ತ ನೌಕರರು ಬಿಟ್ಟು ಬೇರೆಯವರು ಎಷ್ಟು ಜನ ಬಂದಿದ್ದಾರೆ ಸ್ವಲ್ಪ ಕೈ ಎತ್ತಿ.
ಬೇಡ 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 ಅದೆಲ್ಲ ಬೇಡ.
ಇಲ್ಲ ಇಲ್ಲ ನೋಡಿ, ಅಲ್ಲ ಇದರಲ್ಲಿ ಎಲ್ಲ ಒಂದೇ, ನಾವು ಭೇದ ಭಾವ ಇದರಲ್ಲಿ ನಾನು ಮಾತಾಡ್ತಾ ಇಲ್ಲ.
ಬೇಡ, ಹೇಳಿ. ಎಲ್ಲ ಒಂದೇ.
ಆದ್ರೆ ಯಾಕೋ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸಾರಿಗೆ ನಮಗ್ ನೌಕರರು ಬಿಟ್ರೆ ಬೇರೆಯವರು ಯಾಕೋ ಇದಕ್ಕೆ ಮುಂದೆ ಬರ್ತಾ ಇಲ್ಲ. ಅದು ಯಾಕಂತ ಗೊತ್ತಾಗ್ತಾ ಇಲ್ಲ ಸ್ನೇಹಿತರೆ. ಆದ್ರೆ ಕೆಲವರು ಹೊಟ್ಟೆ ತುಂಬಿರ್ಬೋದು, ಆರು ಲಕ್ಷ ಜನಕ್ಕೂ ಹೊಟ್ಟೆ ತುಂಬಿರ್ತದ. ಪ್ರತಿಯೊಂದು ವಿಷಯದಲ್ಲಿ, ಪ್ರತಿಯೊಂದು ನಮ್ಮ ಜಿಲ್ಲೆಗಳಲ್ಲಿ, ನಮ್ಮ ಕರ್ನಾಟಕದಲ್ಲಿ ಜಾಸ್ತಿ ಮುಂದೆ ಬರ್ತಾ ಇರೋದು ನಮ್ಮ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ನೌಕರರು, ನಾಲ್ಕು ನಿಗಮ ನೌಕರರು. ಅವ್ರು ಬಿಟ್ಟ ಬೇರೆಯವ್ರು ಬಹಳ ಕಡಿಮೆ. ಯಾಕೋ ಅವ್ರನ್ನ ಯಾವ ವಿಧದಲ್ಲಿ ಅವ್ರನ್ನ ಈ ಒಂದು ಇದಕ್ಕೆ ಕರೆತರಬೇಕು ಅನ್ನೋದು ಸಮಸ್ಯೆ ಆಗಿದೆ. ನಮ್ಮ ನಾಯಕರು ಕೂಡ ಅದೇ ಆಗಿದೆ. ಆದರೆ ಈಗ ಮೂರು ವರ್ಷ ಹಿಂದಿನಿಂದ ಹಿಂದೆ ಇದ್ದ ಪರಿಸ್ಥಿತಿ ಈಗಿಲ್ಲ ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ. ಮೂರು ವರ್ಷ ಎರಡು ವರ್ಷ ಹಿಂದೆ ಇದ್ದ ಪರಿಸ್ಥಿತಿ ಈಗಿಲ್ಲ ನಮ್ಮ ರಾಜ್ಯದಲ್ಲಿ ಕೂಡ, ಪ್ರತಿಯೊಂದು ರಾಜ್ಯದಲ್ಲೂ ಇಲ್ಲ. ಯಾ ಕಾರಣ ಏನು ಅಂತಂದ್ರೆ, ಈ ಇಳಿ ವಯಸ್ಸಿನಲ್ಲಿ ಕೂಡ ಕಮಾಂಡರ್ ಅಶೋಕ್ ರಾವತ್ ಟೀಮ್ ಏನಿದೆ ಎಲ್ಲಾ ರಾಜ್ಯಗಳಲ್ಲೂ ಸಂಚರಿಸುತ್ತಾ, ಎಲ್ಲಾ ರಾಜ್ಯಗಳಲ್ಲೂ ಸಂಘಟನೆಗಳು ಮಾಡುತ್ತಾ, ಎಲ್ಲಾ E P S ninety five ನೌಕರನ್ನ ಒಂದುಗೂಡಿಸುವಲ್ಲಿ ಯಶಸ್ವಿ ಆಗ್ತಾ ಇದ್ದಾರೆ. ಈ ಒಂದೇ ಒಂದು ಪ್ಲಸ್ ಪಾಯಿಂಟ್. ಈಗ ನಮ್ಮ ನಾಯಕರು ಹೇಳ್ದಂಗೆ ಎರಡು ವರ್ಷ ಮೂರು ವರ್ಷ ಹಿಂದೆ ನಾವು ಡೆಲ್ಲಿ ಚಲೋ, ಡೆಲ್ಲಿಯಲ್ಲಿ ಅಲ್ಲಿ ಉಪವಾಸ ಸತ್ಯಾಗ್ರಹ ಧರಣಿ ಮಾಡಿದ್ದು. ಆ- ಆಗಿನ ಕಾಲಕ್ಕೂ ಆಗಿನ ಟೈಮ್ಗೂ ಈಗಿನ ಟೈಮು ಬಹಳ ವ್ಯತ್ಯಾಸ ಇದೆ. ನಮ್ಮ ರಾಷ್ಟ್ರೀಯ ನಾಯಕರಾದಂಥ ಸ್ವಾಮಿ ಅವ್ರಿಗೆ ಹೇಳಕ್ ಇಷ್ಟಪಡ್ತೀನಿ, ಮೂರ್ನಾಲ್ಕು ವರ್ಷ ಹಿಂದೆ ಇದ್ದ ಪರಿಸ್ಥಿತಿ ಇಲ್ಲ ಸ್ವಾಮಿ. ನೀವು ಆದೇಶ ಕೊಡಿ, ನೀವು ಆದೇಶ ಕೊಡಿ, ಡೆಲ್ಲಿಗೆ ಉಪವಾಸ ಸತ್ಯಾಗ್ರಹ ಮಾಡ್ಬೇಕಾ, ಧರಣಿ ಮಾಡ್ಬೇಕಾ, ರಸ್ತೆ ರಾಕೋ ಮಾಡ್ಬೇಕಾ, ಪಿ ಎಫ್ ಆಫೀಸ್ ಮುಂದೆ ಗೆರಾವ್ ಮಾಡ್ಬೇಕಾ, ನಾವೆಲ್ಲರೂ ರೆಡಿಯಾಗಿದ್ದೀವಿ. ಈ ಮನವಿ ಪತ್ರಗಳು, ಕೈ ಮುಗಿಯೋದು, ಬೇಡ್ಕೊಂಡಿರೋದೆಲ್ಲ ಮುಗೀತು.